ವಿನಾಯಕ್ ಸರ್ ಅವರಿಂದ ತಿಳ್ಕೊಳ್ಳೋಣ. ಸರ್, ದಯಮಾಡಿ ನಮ್ಮನ್ನೆಲ್ಲ ಉದ್ದೇಶಿಸಿ ಎರಡು ಮಾತುಗಳನ್ನು ಆಡಬೇಕು ಅಂತ ಹೇಳಿ ಕೇಳ್ಕೊತೀನಿ.
ಎಲ್ರಿಗೂ ಶುಭ ದಿನ. ಸಾರಕ್ಕಿಯ ಪುಣ್ಯಭೂಮಿಯಲ್ಲಿ ಇವತ್ತು ನಾವೆಲ್ಲ ಸೇರಿರೋದು ಒಂದು ಇತಿಹಾಸ ಪುಟಕ್ಕೆ ಸೇರ್ತಕ್ಕಂಥ ಒಂದು ದಿನ ಇವತ್ತು. ವೇದಿಕೆ ಮೇಲೆ ಇರ್ತಕ್ಕಂಥ ಶ್ರೀ ಪೂಜ್ಯರಿಗೆ ಮತ್ತು ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ಶುಭ ದಿನ ಎಂದು ನಾನು ನಮಸ್ಕರಿಸ್ತಾ, ಇವತ್ತು ಡಾಕ್ಟರ್ ರಾಜು ನೃಪತುಂಗ ಅವರು ಕಲ್ಯಾಣಪುರಿ ಭೂದೃಶ್ಯ ಅಂತೇಳಿ ಸಂಪುಟ ಒಂದು ಪುಸ್ತಕನ ಬಿಡುಗಡೆ ಮಾಡ್ತಾಯಿದ್ದಾರೆ. ಅನೇಕ ವಿದ್ವಾಂಸರು, ಹಿರಿಯರೆಲ್ಲ ಇದ್ದೀರಾ, ನಾವು ಮಾತಾಡೋಕ್ಕೆ ಅಷ್ಟು ಸೂಕ್ತ ಅಲ್ಲ ಅಂತ ಕಾಣಿಸುತ್ತೆ. ಆದರೂ ಎಲ್ಲ ಭಜನೆ ಮಂದಿರಗಳ ಪರವಾಗಿ, ನಮ್ಮದು ಚಾಮರಾಜಪೇಟೆ ಅಂದರೆ ಕನ್ನಡಿಗರ ಕೋಟೆ ಚಾಮರಾಜಪೇಟೆ. ಆ ಚಾಮರಾಜಪೇಟೆಯಿಂದ ಒಂಬತ್ತು ಭಜನೆ ಮಂದಿರ ಕಲಾವಿದರುಗಳು ಮತ್ತು ಒಂಬತ್ತು ಭಜನೆ ಮಂದಿರ ಮುಖ್ಯಸ್ಥರು ನಾವು ಇವತ್ತು ಬಂದಿದ್ದೀವಿ. ನಮ್ಮದು ಒಂದು ಸು ಸುಬ್ರಹ್ಮಣ್ಯ ಸ್ವಾಮಿ ಭಜನಾ ಸೇವಾ ಮಂಡಳಿ ಅಂತೇಳಿ ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ಚಾಮರಾಜಪೇಟೆಯ ಅನೇಕ ಹಿರಿಯರು ಸೇರಿ ಪ್ರಾರಂಭ ಮಾಡಿದಂಥ ಸುಬ್ರಹ್ಮಣ್ಯ ಸ್ವಾಮಿ ಭಜನಾ ಸೇವಾ ಮಂಡಳಿ. ಆ ಸೇವಾ ಮಂಡಳಿ ಇವತ್ತು ಸಾವಿರದ ಒಂಬೈನೂರ ನಲವತ್ತಾರರಿಂದ ಇವತ್ತವರೆಗೂ ಪ್ರತಿ ಶುಕ್ರವಾರ ಭಜನೆ ಕಾರ್ಯಕ್ರಮ ನಾವು ಮಾಡ್ಕೊಂಡು ಬರ್ತಾಯಿದ್ವಿ. ಅನೇಕ ಕಷ್ಟಗಳು ಬಂತು, ಅನೇಕ ಸಮಸ್ಯೆಗಳು ಬಂದಾಗ್ಲೂ ಅದನ್ನು ಎದುರಿಸಿ ನಾವು ಇವತ್ತು ಭಜನೆ ಮಂದಿರನ ಉಳಿಸ್ಕೊಂಡು ಬರ್ತಾಯಿದ್ವಿ. ಜೊತೆಗೆ ನಮ್ಮ ನಾರಾಯಣ ಸದನದವರು, ಕೋದಂಡರಾಮ ಭಜನೆ ಮಂದಿರ, ಕಣೀರ್ ಕಾಲೋನಿ ಭಜನೆ ಮಂದಿರ, ಸಿದ್ಧಾರೂಢ ಮಠ ಭಜನೆ ಮಂದಿರ, ಮುತ್ತುರಾಯ ಸ್ವಾಮಿ ಭಜನೆ ಮಂದಿರ, ಅನೇಕ ಭಜನೆ ಮಂದಿರಗಳು ಇವತ್ತು ನಮ್ಮ ಚಾಮರಾಜಪೇಟೆಯಲ್ಲಿ ಇದೆ ಅಂದರೆ ನಿಮ್ಮೆಲ್ಲರ ಸಹಕಾರದಲ್ಲಿ ಇರ್ತಕ್ಕಂಥ ಪುಣ್ಯಭೂಮಿ ಅದು ಒಂದಿದೆ. ಅದು ಮೈಸೂರು ಮಹಾರಾಜರು ಕೊಟ್ಟಂಥ ಒಂದು ಕೊಡುಗೆಯ ಪೇಟೆ, ಅದು ನಮ್ಮ ಚಾಮರಾಜಪೇಟೆ. ಈ ಸಂದರ್ಭದಲ್ಲಿ ನನಗೆ ಮಾತಾಡೋ ಅವಕಾಶ ಕೊಟ್ಟರಿ ನಮ್ಮ ಡಾಕ್ಟರ್ ರಾಜು ಕುಟುಂಬ ಮತ್ತು ಅವ್ರ ತಂಡದವರಿಗೆ. ಕೋವಿಡ್ ಸಂದರ್ಭದಲ್ಲಿ ನಮ್ಮ ಭಜನೆ ಮಂದಿರಕ್ಕೆ ಬಂದಾಗ ಭಾಳ ಸಂತೋಷಪಟ್ಟರು, ಸರ್ ಇನ್ನೂ ಈ ಭಜನೆ ಮಂದಿರ ಉಳಿಸ್ಕೊಂಡಿದ್ದೀರಲ್ಲ ಅಂತ. ಇದು ನಮ್ಮ ಧರ್ಮ, ಇದು ನಮ್ಮ ಸನಾತನ ಧರ್ಮ, ಇದು ನಮ್ಮ ಸಂಸ್ಕೃತಿ ಅಂತೇಳಿ ಇವತ್ತು ನಡೆಸ್ತಾ ಇದೆ. ಆದರೆ ಒಂದು ವಿಶೇಷ ನಿಮಗೆ ವೇದಿಕೆ ಮೇಲೆ ಹೇಳ್ತೀನಿ ಅಂದರೆ, ಇವತ್ತು ನಮ್ಮ ಭಜನೆ ಮಂದಿರ ಪ್ರಾರಂಭ ಮಾಡಿ ಇಲ್ಲಿವರೆಗೂ ನಡ್ಸ್ಕೊಂಬರ್ತೀವಿ ಅಂದರೆ ನಮ್ಮ ಕೂಡು ಕುಟುಂಬ ಭಜನೆ ಮಂದಿರದಿಂದನೇ ನಾವು ಆರು ಜನ ಅಣ್ಣ ತಮ್ಮಂದಿರು ಇವತ್ತು ಒಟ್ಟಾಗಿ ಒಂದೇ ಕಡೆ ವಾಸ ಮಾಡ್ತಾಯಿದ್ದೀವಿ. ಅದಕ್ಕೆ ಕಾರಣ ಬಂದು ಈ ಭಜನೆ ಮಂದಿರನೇ, ಬೇರೆ ಯಾವುದೂ ಅಲ್ಲ. ದೇವರು ದುಡ್ಡು ಕೊಟ್ಟಿದ್ದಾನೆ, ಆಸ್ತಿ ಐಶ್ವರ್ಯ ಎಲ್ಲ ಕೊಡ್ತಾರೆ, ಆದರೆ ನಮ್ಮ ಸಂಸ್ಕೃತಿ ಉಳಿಸ್ಕೊಂಡು ಹೋಗೋದಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ಅವ್ರು ಮುಂದೆ ಮಾಡ್ತಕ್ಕಂಥ ಎಲ್ಲ ಕಾರ್ಯಕ್ರಮಕ್ಕೆ ನಾವು ಪೂರ್ಣವಾಗಿ ನಮ್ಮ ಚಾಮರಾಜಪೇಟೆ ಇರ್ತಕ್ಕಂಥ ಎಲ್ಲ ಭಜನೆ ಮಂದಿರಗಳ ಪರವಾಗಿ ಅವರಿಗೆ ನಾವು ಬೆಂಬಲವಾಗಿ ನಿಲ್ತೀವಿ, ಅವರು ಸಹಕಾರ ಕೊಡ್ತೀನಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಮಾತೃಭಾಷೆ ಯಾವುದೇ ಇರಲಿ, ಹೃದಯ ಭಾಷೆ ಕನ್ನಡವಾಗಿರಲಿ, ಭಜನೆ ನಮ್ಮ ಬದುಕಾಗಲಿ. ಸಂಸ್ಕೃತಿ ಉಳಿಬೇಕಂದ್ರೆ ಸನಾತನ ಧರ್ಮ ಉಳಿಬೇಕು. ನಮ್ಮ ಕನ್ನಡ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ ಉಳಿಬೇಕಂದ್ರೆ ಸನಾತನ ಧರ್ಮ ಉಳಿಬೇಕು, ಭಜನೆ ಉಳಿಬೇಕಂದ್ರೆ ನಮ್ಮ ಬದುಕಾಗಬೇಕಂತೇಳಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.